ನಮಸ್ಕಾರ, ನಾನು ಗೌತಮ್ ಗೌಡ್ರ ಅಂತ. ಇವತ್ತು ಸಂವಿಧಾನದಲ್ಲಿ ಒಂದು ಮೂಲವಾದಂತಹ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಚಾಪ್ಟರ್ ಅನ್ನ ತಿಳಿಯೋಣ. That is fundamental right, ಮೂಲಭೂತ ಹಕ್ಕುಗಳು ಅನ್ನುವಂಥ ಚಾಪ್ಟರ್. ಭಾರತ ಸಂವಿಧಾನ ಇಪ್ಪತ್ತೈದು ಭಾಗಗಳನ್ನ, ಹನ್ನೆರಡು ಅನುಸೂಚಿಗಳನ್ನ ಮತ್ತು ನೂರ ಆರು ತಿದ್ದುಪಡಿಗಳನ್ನ ಒಳಗೊಂಡಿರುವಂತಹ ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನ ನಮ್ಮ ಭಾರತ ಸಂವಿಧಾನ. ಇಲ್ಲಿವರೆಗೂ ಭಾರತ ಸಂವಿಧಾನ ಒಂದು ನೂರ ಆರು ಬಾರಿ ತಿದ್ದುಪಡಿಗೊಂಡು ಇವತ್ತಿಗೆ ನಾವು ನೀವೆಲ್ಲರೂ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೇವೆ. ಓ ಸಂವಿಧಾನದ ಇಪ್ಪತ್ತೈದು ಭಾಗಗಳಲ್ಲಿ ಭಾಗ ಮೂರರಲ್ಲಿ ಅಡಕವಾಗಿರುವ ಬಹು ಪ್ರಮುಖವಾದ ಮನುಷ್ಯನ ವ್ಯಕ್ತಿತ್ವಕ್ಕೆ, ಮನುಷ್ಯನ ಬದುಕಿಗೆ ಬಹಳ ಅಗತ್ಯವಾಗಿರುವಂತಹ ಚಾಪ್ಟರ್ ಯಾವುದು ಅಂತಂದ್ರೆ that is fundamental right ಅಥವಾ ಮೂಲಭೂತ ಹಕ್ಕುಗಳು ಅನ್ನುವಂಥ ಚಾಪ್ಟರ್. ಸೊ ಮೂಲಭೂತ ಹಕ್ಕುಗಳು ಅನ್ನೋ ಚಾಪ್ಟರ್ ಇದೆ. ಹಾಗಾದ್ರೆ ಮೂಲಭೂತ ಹಕ್ಕು ಅಂದ್ರೆ ಏನು ಅಥವಾ ಹಕ್ಕು ಅಂದ್ರೆ ಏನು, ಇದು ನಮಗೆ ಯಾಕೆ ಬೇಕು, ಇದರಿಂದ ನಮ್ಗೆ ಏನ್ ಯೂಸಸ್ ಅನ್ನೋದು ನಾವು ತಿಳ್ಕೊಳ್ಳೇಬೇಕು. ಹಕ್ಕು ಅಂದ್ರೆ ಅದು ನಾವು ಕಡ್ಡಾಯವಾಗಿ ತೆಗೆದುಕೊಳ್ಳಲು ತಗೊಳ್ಳು ತೆಗೆದುಕೊಳ್ಳಲು ಬೇಕಾಗಿರ್ತಕ್ಕಂತಹ ಒಂದು ಕಾನೂನು ಅಥವಾ ಒಂದು ಮನುಷ್ಯನ ಹಕ್ಕು ಅಂತ ನಾವು ಹೇಳ್ತೇವೆ. ಅಂದ್ರೆ ಈ ಹಾಗಾದ್ರೆ ಮೂಲಭೂತ ಹಕ್ಕು ಅಂತಂದ್ರೆ ಏನಂದ್ರೆ, ಒಬ್ಬ ವ್ಯಕ್ತಿ ಅಥವಾ ನಾನು ನೀವು ಯಾರೇ ಆಗಿರ್ಬೋದು, ಒಬ್ಬ ವ್ಯಕ್ತಿಯ ಬದುಕಿಗೆ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕಾಗಿ ಅಗತ್ಯವಿರುವಂತಹ ಸ್ವಾತಂತ್ರ್ಯ, ಸಮಾನತೆ, ಸಹಕಾರ, ಶಿಕ್ಷಣ, ಆರೋಗ್ಯ, ಈ ರೀತಿ ತನ್ನ ವ್ಯಕ್ತಿತ್ವವನ್ನ ಅಥವಾ ತನ್ನ ಆಸೆಯನ್ನ ತನ್ನ ಇಚ್ಛೆಯಂತೆ ಬದುಕಲು ಅಗತ್ಯವಾಗಿರುವಂತಹ ಮಾನವೀಯ ಹಕ್ಕುಗಳಿಗೆ ನಾವು ಮೂಲಭೂತ ಹಕ್ಕುಗಳು ಅಂತ ನಾವು ಕರಿತೀವಿ. ಸೊ ಹಂಗಂದ್ರೆ ಭಾರತ ಸಂವಿಧಾನದಲ್ಲಿ ಎಷ್ಟು ಹಕ್ಕುಗಳಿವೆ? ಇಲ್ಲಿ ನಾನು ಕಾಣ್ತಾ ಇರ್ತಕ್ಕಂಥದ್ದು right to equality, right to freedom, right against the exploitation, right to freedom of religion, culture and educational right, right to the constitutional remedies ಅನ್ನುವಂತಹ ಆರು ಹಕ್ಕುಗಳಿದಾವೆ. ಏಳು ಹಕ್ಕುಗಳಿತ್ತು, ಒಂದು ತೆಗೆದುಹಾಕಿ ಇವತ್ತಿಗೆ ಎಷ್ಟು ಹಕ್ಕುಗಳಿದಾವೆ ಅಂದ್ರೆ ಒಟ್ಟು ಆರು ಹಕ್ಕುಗಳಿದಾವೆ. ಸೊ ಅವುಗಳನ್ನ ಒಂದೊಂದಾಗಿ ನಾವು ಇವತ್ತು ನೋಡ್ತಾ ಹೋಗೋಣ. ಮೊದಲನೇದು ರೈಟ್ ಟು ಇಕ್ವಾಲಿಟಿ ಅಥವಾ ಸಮಾನತೆಯ ಹಕ್ಕು. ಸಮಾನತೆಯ ಹಕ್ಕು ಅಂತ ನೋಡ್ತೀವಿ. ಸಮಾನತೆಯ ಹಕ್ಕು, ಸಮಾನತೆ ಹಕ್ಕು ನೋಡು, ಭಾರತ ದೇಶ ತನ್ನದೇ ಆದಂತಹ ಬಹಳ ಇತಿಹಾಸವನ್ನ ಹೊಂದಿದೆ. ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಚಾರ ವಿಚಾರ, ನಡೆ ನುಡಿ, ಸಂಪ್ರ ಸಂಪ್ರದಾಯಬದ್ಧ ರಾಷ್ಟ್ರ ನಮ್ಮ ರಾಷ್ಟ್ರ. ಈ ರಾಷ್ಟ್ರ ತಲೆತಲಾಂತರದಿಂದ ಬಹು ದೊಡ್ಡ ಇತಿಹಾಸವನ್ನು ಹೊಂದಿದೆ. ಆದ್ರೆ ಇಲ್ಲಿ ಒಂದು ಸಮಸ್ಯೆ ಏನಿತ್ತಂದ್ರೆ ಅಸಮಾನತೆ ಅಂತಿತ್ತು, ಮೇಲು ಕೀಳು ಅನ್ನುವಂತಹ ವರ್ಗಗಳಿತ್ತು. ಸೊ ಇದು ಎಲ್ಲವನ್ನ ನೋಡಿದ ಸಂವಿಧಾನ ತಜ್ಞರು ಮೂಲವಾಗಿ ಇರಬೇಕಾದಂಥದ್ದು ಏನು ಅಂದ್ರೆ ಸಮಾನತೆ. ನಮಗೆ ಸಮಾನತೆ ಬೇಕು, ಎಲ್ಲರೂ ಒಂದು ಅನ್ನುವ ತತ್ವ ಬೇಕು ಅನ್ನೋ ಕಾರಣಕ್ಕಾಗಿ ಈ ಸಮಾನತೆ ಹಕ್ಕನ್ನ ನಾವು ಸೇರಿಸಿದ್ದೇವೆ. ಇಲ್ಲಿ ಆರ್ಟಿಕಲ್ ಹನ್ನೆರಡರಿಂದ ಹದಿನೆಂಟು, ಹನ್ನೆರಡರಿಂದ ಹದಿನೆಂಟರವರೆಗೆ ನಾವಿಲ್ಲಿ ಹಕ್ಕುಗಳನ್ನ ನೋಡ್ತೇವೆ. ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಅನ್ನುವಂಥ ಆರ್ಟಿಕಲ್ಗಳನ್ನ ನೋಡ್ತೇವೆ. ಸೊ ಹಾಗಾದ್ರೆ ಆರ್ಟಿಕಲ್ ಹನ್ನೆರಡು ಏನ್ ಹೇಳುತ್ತೆ? ಆರ್ಟಿಕಲ್ ಹನ್ನೆರಡು ಏನ್ ಹೇಳುತ್ತೆ? ಆರ್ಟಿಕಲ್ ಟ್ವೆಲ್ವ್ ಏನ್ ಹೇಳುತ್ತೆ ಅಂದ್ರೆ ರಾಜ್ಯದ ಪದದ ಅರ್ಥ, ಡೆಫಿನಿಷನ್ ಆಫ್ ಸ್ಟೇಟ್ ಅನ್ನುವಂಥ ಪದದ ಅರ್ಥ ಹೇಳುತ್ತೆ. ಸೊ ಹಂಗಂದ್ರೆ ನಾವೆಲ್ಲ ರಾಜ್ಯ ಅಂದ್ರೆ ಏನು? ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಇದು ರಾಜ್ಯನ? ಎಸ್, ಹೌದು, ಅದು ರಾಜ್ಯನೇ. ಆದರೆ ಸಂವಿಧಾನದಲ್ಲಿ ಅಡಕವಾಗಿರುವಂತಹ ರಾಜ್ಯ ಅವುಗಳಲ್ಲ, ಈ ರಾಜ್ಯಗಳ ಹೆಸರುಗಳಲ್ಲ. ರಾಜ್ಯ ಅಂತಂದ್ರೆ ಏನು ಅನ್ನೋದಕ್ಕೆ ಇಲ್ಲಿ ಸಂವಿಧಾನ ತಜ್ಞರು ತಮ್ಮದೇ ಆದ ಬಹಳ ವಿಸ್ತೃತವಾದಂತಹ ಒಂದು ವ್ಯಾಖ್ಯಾನವನ್ನ ನೀಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ರಾಜ್ಯ ಅಂತಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಥವಾ ಕೇಂದ್ರದಲ್ಲಿ ಇರುವಂತಹ ಕೇಂದ್ರ ಸಂಸತ್ತು ಅಂದ್ರೆ ಲೋಕಸಭೆ, ರಾಜ್ಯಸಭೆ, ರಾಜ್ಯ ಶಾಸಕಾಂಗದಲ್ಲಿರುವಂತಹ ವಿಧಾನಸಭೆ ಅಥವಾ ವಿಧಾನ ಪರಿಷತ್ತು, ಅಥವಾ ಈ ಒಂದು ಸರ್ಕಾರದ ಅಧೀನದಲ್ಲಿರುವಂತಹ ಎಲ್ಲಾ ಅಂಗ ಸಂಸ್ಥೆಗಳಿಗೆ ನಾವು ರಾಜ್ಯ ಎಂದು ಕರೆಯುತ್ತೇವೆ. ಅಂದರೆ ಸರ್ಕಾರ ಅಥವಾ ಸರ್ಕಾರದ ಅಧೀನದಲ್ಲಿ ಇರುವಂತಹ ಎಲ್ಲಾ ರೀತಿಯಾದ ಸಂಘ ಸಂಸ್ಥೆಗಳು ಕೂಡ ರಾಜ್ಯ ಅಂತ ಕರಿತೀವಿ. ಇಲ್ಲಿ ರಾಜ್ಯ ನಥಿಂಗ್ ಬಟ್ ದೇಶ. ರಾಜ್ಯ ಅಂದ್ರೆ ದೇಶ ಅಂತ ನಾವಿಲ್ಲಿ ಐಡೆಂಟಿಫೈ ಮಾಡಬೇಕು. ಅಂದ್ರೆ ಕೇಂದ್ರದಲ್ಲಿರುವ ಶಾಸಕಾಂಗ ಅಂದ್ರೆ ಲೋಕಸಭೆ, ರಾಜ್ಯಸಭೆ, ರಾಜ್ಯದಲ್ಲಿರುವ ವಿಧಾನಸಭೆ ಅಥವಾ ವಿಧಾನ ಪರಿಷತ್ತು, ಮತ್ತು ಇದರ ಅಧೀನದಲ್ಲಿರ್ತಕ್ಕಂಥ ಫಾರ್ ಎಕ್ಸಾಂಪಲ್ ಸೆಬಿ ಆಗಿರಬಹುದು, ಮತ್ತೆ ನಮ್ಮ ಆರ್ ಬಿ ಐ ಆಗಿರ್ಬೋದು, ಈ ರೀತಿ ಸಂಘ ಸಂಸ್ಥೆಗಳ ಸರ್ಕಾರದ ಅಧೀನದಲ್ಲಿ ಕೆಲಸ ನಿರ್ವಹಿಸುವ ಎಲ್ಲಾ ಸಂಸ್ಥೆಗಳನ್ನು ಒಟ್ಟು ಸೇರಿಸಿ ನಾವು ರಾಜ್ಯ ಎಂದು ಕರೆಯುತ್ತೇವೆ. ರಾಜ್ಯ ಎಂದರೆ ಅದು ಭಾರತ ಸರ್ಕಾರ ಅಥವಾ ದೇಶ ಎಂದು ನಾವಿಲ್ಲಿ ತಗೊಳ್ಬೇಕು. ಇದು ಬಂದ್ಬಿಟ್ಟು ಆರ್ಟಿಕಲ್ ಟ್ವೆಲ್ವ್ ಏನ್ ಹೇಳುತ್ತೆ, ರಾಜ್ಯ ಪದದ ಅರ್ಥವನ್ನ ಹೇಳುತ್ತೆ ಆರ್ಟಿಕಲ್ ಹನ್ನೆರಡು. ಹಾಗಾದ್ರೆ ಆರ್ಟಿಕಲ್ ಹದಿಮೂರು ಏನ್ ಹೇಳುತ್ತೆ? ಆರ್ಟಿಕಲ್ ಹದಿಮೂರು ಬಹಳ ಇಂಪಾರ್ಟೆಂಟ್. ಏನಂದ್ರೆ ಇದು ಈ ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾದರೆ ನ್ಯಾಯಾಲಯದ ಮೊರೆ ಹೋಗಬೇಕಂತ ಹೇಳುತ್ತೆ. ನ್ಯಾಯಾಲಯದ ಮೊರೆ ಹೋಗ್ಬೇಕು. ಮೂಲಭೂತ ಹಕ್ಕುಗಳೇನಿದಾವಲ್ಲ ಇಲ್ಲಿ, ಆ ಮೂಲಭೂತ ಹಕ್ಕುಗಳೇನಾದ್ರೂ ಉಲ್ಲಂಘನೆ ಆದರೆ ನಾವು ನ್ಯಾಯಾಲಯದಲ್ಲಿ ಹೋಗಿ ಆ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗಿರೋದನ್ನ ಪ್ರಶ್ನಿಸಬಹುದು ಅನ್ನೋದು ಇಲ್ಲಿ ಹೇಳುತ್ತೆ. ಇಲ್ಲಿ ಆರ್ಟಿಕಲ್ ತರ್ಟೀನ್ ಅಲ್ಲಿ ಮತ್ತೆ ಸಬ್ ಕ್ಲಾಸ್ಗಳು ಬರ್ತವೆ. ಇಲ್ಲಿ ಏನ್ ಹೇಳುತ್ತಂದ್ರೆ, ಆ, ಈ ಸಬ್ ಕ್ಲಾಸ್ಗಳು ಏನ್ ಹೇಳುತ್ತೆ ಅಂದ್ರೆ, ನೆಕ್ಸ್ಟ್ ಭಾರತ ಸಂವಿಧಾನ ಜಾರಿಯಾಗಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಅದಕ್ಕೂ ಮುಂಚೆ ನಮ್ಮ ದೇಶದಲ್ಲಿ ಸಂವಿಧಾನದ ಕೆಲವೊಂದು ಲಾಗಳಿದ್ವು, ಆಕ್ಟ್ಗಳಿದ್ವು, ಕಾನೂನುಗಳಿದ್ವು. ಅವುಗಳಲ್ಲಿ ಯಾವುದಾದರೂ ಕಾನೂನುಗಳು ಮೂಲಭೂತ ಹಕ್ಕುಗಳನ್ನ ಉಲ್ಲಂಘನೆ ಮಾಡ್ತಾ ಇದ್ರೆ ಅವುಗಳನ್ನ ಆಬ್ವಿಯಸ್ಲಿ ನಾವು ತೆಗಿಬಹುದು, ಅಥವಾ ಅವುಗಳು ಒಂದಕ್ಕಿಂತ ಹೆಚ್ಚು ಆ ಮೂಲಭೂತ ಹಕ್ಕುಗಳನ್ನ ಉಲ್ಲಂಘನೆ ಆದ್ರೆ ಅವನ್ನ ತೆಗಿಬಹುದು, ಇಲ್ಲ ಅದು ನಮ್ಗೆ ಅವಶ್ಯ ಇದೆ ಅದನ್ನ ಮುಂದುವರಿಸಬಹುದು ಅಂತ ಹೇಳುತ್ತೆ. ನಂತರದಲ್ಲಿ ಲಾ ಅಂದ್ರೆ ಕಾನೂನು ಅಂದ್ರೆ ಏನು ಅನ್ನೋದನ್ನು ಕೂಡ ಇಲ್ಲೇ ನಾವು ಡಿಫೈನ್ ಮಾಡ್ಲಾಗತ್ತೆ. ಕಾನೂನು ಅಂದ್ರೆ ಏನು? ಹಾಗಾದ್ರೆ ನಾವೆಲ್ಲ ಅಂತೀವಿ ಡೈಲಿ ಮಾತಾಡುವಾಗ ಮನೆಯಾಗ ಏನೋ ಜಗಳ ಆದಾಗ ಊರಾಗ, ಹೇ ನನಗೂ ಕೋರ್ಟು ಕಾನೂನು ಗೊತ್ತು ಅಂತ ಹೇಳ್ತೀವಿ. ಸೊ ಹಾಗಾದ್ರೆ ಕಾನೂನು ಅಂದ್ರೆ ಏನು ಗೊತ್ತಾಗುತ್ತಲ್ಲ. ಸೊ ಕಾನೂನು ಅಂತಂದ್ರೆ ಕೇಂದ್ರ ಸರ್ಕಾರ ಅಥವಾ ಕೇಂದ್ರ ಕ್ಯಾಬಿನೆಟ್ ಅಥವಾ ರಾಜ್ಯ ಸರ್ಕಾರ ಅಥವಾ ರಾಜ್ಯ ಕ್ಯಾಬಿನೆಟ್ ಇವುಗಳು, ಅಥವಾ ಸುಗ್ರೀವಾಜ್ಞೆಗಳು ಅಥವಾ ಸರ್ಕಾರದ ಯಾವುದೇ ಆದೇಶದ ಪ್ರತಿಗಳೇ ಕಾನೂನುಗಳಾಗತ್ತೆ. ಅಂದ್ರೆ ಈ for example government of India ಇದೆ, ಅದು ಪಾರ್ಲಿಮೆಂಟ್ ಇದೆ, ಅದು ಪಾರ್ಲಿಮೆಂಟ್ ಅಲ್ಲಿ ಎಲ್ಲಾ ಒಂದು ಸಂಸತ್ ಸದಸ್ಯರು, ಕ್ಯಾಬಿನೆಟ್ ಮಂಡಳಿ ಅವೆಲ್ಲರೂ ಸೇರಿ ಒಂದು ಯಾವುದೇ ರೀತಿಯಾದ ಫಾರ್ ಎಕ್ಸಾಂಪಲ್ ಪೊಲ್ಯೂಷನ್ ಬಗ್ಗೆ ಅಥವಾ ಮಕ್ಕಳ ಬಗ್ಗೆ ಯಾವುದೇ ಒಂದು ಆಕ್ಟ್ ಅನ್ನ ಹೊರಡಿಸಿ ಅವರು ಸಮಾಜಕ್ಕೆ ಕೊಡ್ಮಾಡ್ತಾರೆ. ಸೊ ಅದನ್ನ ನಾವು ಕಾನೂನು ಅಂತ ಇಲ್ಲಿ ಕರಿತೀವಿ. ಇಲ್ಲಿ ಹನ್ನೆರಡು ಏನ್ ಹೇಳುತ್ತೆ, ರಾಜ್ಯಪಾಲದ ಅರ್ಥ ಹೇಳುತ್ತೆ. ಹದಿಮೂರು ಏನ್ ಹೇಳುತ್ತೆ, ನ್ಯಾಯಾಲಯದ ಮೊರೆ ಹೋಗ್ಬೋದು. ಎಲ್ಲಿ ಯಾಕೆ ಮೊರೆ ಹೋಗ್ಬೋದು? ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದ್ರೆ ನ್ಯಾಯಾಲಯದ ಮೊರೆ ಹೋಗ್ಬೋದು. ಇನ್ನು ಸ್ಟಾರ್ಟ್ ಆಗೋದು ಅಕ್ಯುರೇಟ್ ಯಾವುದು ಮೂಲಭೂತ ಹಕ್ಕುಗಳಲ್ಲಿ ಆರ್ಟಿಕಲ್ ಫೋರ್ಟೀನ್ ಅಂತ ಬರುತ್ತೆ. ಆರ್ಟಿಕಲ್ ಫೋರ್ಟೀನ್ ಏನ್ ಹೇಳುತ್ತೆ ಅಂದ್ರೆ, ಕಾನೂನಿನ ಮುಂದೆ ನಾವೆಲ್ಲರೂ ಸಮಾನರು ಮತ್ತು ಸಮಾನ ರಕ್ಷಣೆ ಅಂತ ಹೇಳುತ್ತೆ. All are equal in front of law and equal protection ಅಂತ ಹೇಳುತ್ತೆ. ಬಹಳ ಇಂಪಾರ್ಟೆಂಟ್. ನಾವ್ ಹೇಳಿದ್ವಿ ಇಲ್ಲಿ ಭಾರತ ದೇಶದಲ್ಲಿ ಯಾರೂ ಮೇಲಲ್ಲ ಅಥವಾ ಯಾರೂ ಕೀಳಲ್ಲ, ನಾವೆಲ್ಲರೂ ಸಮಾನರು ಅನ್ನುವಂತಹ ಒಂದು ಸಂದೇಶವನ್ನ ರೂಪಿಸ್ತಕ್ಕಂಥದ್ದೇ ಆರ್ಟಿಕಲ್ ಫೋರ್ಟೀನ್. ಆರ್ಟಿಕಲ್ ಫೋರ್ಟೀನ್ ಏನ್ ಹೇಳುತ್ತೆ, ಕಾನೂನಿನ ಮುಂದೆ ನಾವೆಲ್ಲರೂ ಸಮಾನರು ಮತ್ತು ಸಮಾನ ರಕ್ಷಣೆ ಅಂತ ಹೇಳುತ್ತೆ. ಅಂದ್ರೆ ಇಲ್ಲಿ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಎಲ್ಲರೂ ಸಮಾನ. ಪ್ರತಿಯೊಬ್ಬ ಪ್ರಜೆ ಕೂಡ ಕಾನೂನಿನ ಮುಂದೆ ಸಮಾನರು. ಅವನು ನೂರಾರು ಎಕರೆ ಒಡೆಯ ಇದ್ದಾನೆ, ಅವನಿಗೆ ಸ್ಪೆಷಲ್ ಆಗಿರ್ತಕ್ಕಂತಹ ಕಾಯ್ದೆ ಕಾನೂನುಗಳೇನಿಲ್ಲ. ಬಡವ ಇದ್ದಾನೆ, ಹೊಲ ಮನೆ ಇಲ್ಲ, ದುಡ್ಕೊಂಡು ತಿಂತಾನೆ, ಅವನಿಗೆಷ್ಟು ಅಧಿಕಾರ ಮತ್ತು ಹಕ್ಕುಗಳಿದೆಯೋ ಭಾರತ ದೇಶದ ಅತಿ ದೀರ್ಘ ಶ್ರೀಮಂತನಾದ ಅಂಬಾನಿಗೂ ಅಷ್ಟೇ ಅಧಿಕಾರ ಮತ್ತು ಹಕ್ಕುಗಳು ಮತ್ತು ಅವರ ಸಮಾನ ರಕ್ಷಣೆಗಳಿದೆ ಅಂತ ಹೇಳ್ತಾರೆ. ಈಗ ಯಾವುದೇ ಒಂದು ಕಾನೂನನ್ನು ಜಾರಿಗೆ ತಂದ್ರೆ ಬಡವನಿಗೂ ಸೇಮ್ ಅನ್ವಯ ಆಗತ್ತೆ, ಭಾರತದ ಶ್ರೀಮಂತನಿಗೂ ಸೇಮ್ ಅನ್ವಯ ಆಗತ್ತೆ, ಶಾಲೆ ಕಲಿತವನಿಗೂ ಅನ್ವಯ ಆಗತ್ತೆ, ಕಲಿಯಲಾರದ ಅನಕ್ಷರಸ್ಥನಿಗೂ ಏನಾಗತ್ತೆ, ಅನ್ವಯ ಆಗತ್ತೆ. ಅವನು ನಮ್ಮ ಧರ್ಮದ ಗುರು ಇದ್ದಾನೆ, ನಮ್ಮ ಮಠದ ಪೀಠಾಧಿಪತಿ ಇದ್ದಾನೆ, ನಮ್ಮ ಇಸ್ಲಾಮಿಕ್ ಸಂಘದ ದೊಡ್ಡ ಸದಸ್ಯನಿದ್ದಾನೆ, ಅವನು ನಮ್ಮ ಶಿಕ್ಷಕ ಇದ್ದಾನೆ, ನಮ್ಮ ಕಮಾಂಡೆಂಟ್ ಇದ್ದಾನೆ, ಬಹಳ ಬುದ್ಧಿವಂತನಿದ್ದಾನೆ, ದಡ್ಡನಿದ್ದಾನೆ, ಯಾವುದು ಮ್ಯಾಂಡೇಟ್ ಆಗಲ್ಲ. ಕಾನೂನು ಮುಂದೆ ಎಲ್ಲರೂ ಸಮಾನರು. ಇನ್ ಕೇಸ್ ಕಾನೂನುಗಳು ಉಲ್ಲಂಘನೆ ಆದರೆ ಅಥವಾ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದರೆ ಅವುಗಳನ್ನ ರಕ್ಷಣೆ ಮಾಡೋದು. ಫಾರ್ ಎಕ್ಸಾಂಪಲ್, ನಮ್ಮೂರಿದೆ, ನಮ್ಮೂರಲ್ಲಿ ನನಗೆ ದೇವಸ್ಥಾನಕ್ಕೆ ಬಿಡ್ತಾ ಇಲ್ಲ, ಅದು ಕಾನೂನಿನ ಉಲ್ಲಂಘನೆ. ಅವಾಗ ನನ್ನ ಮೂಲಭೂತ ಹಕ್ಕು, ನನ್ನ ಹಕ್ಕು ಏನಂತಂದ್ರೆ ಇಲ್ಲಿ ಫ್ರೀಡಮ್ ಆಫ್ ರಿಲಿಜಿಯಸ್ ಅಲ್ಲಿ ಹೇಳಿದೆ ಏನಂತಂದ್ರೆ ನಮ್ಗೆ ಇಷ್ಟವಾದ ಧರ್ಮವನ್ನ ಸ್ವೀಕಾರ ಮಾಡ್ಬೋದು, ಆಚರಣೆ ಮಾಡ್ಬೋದು. ದೇವಸ್ಥಾನ ಇದೆ, ಅಲ್ಲಿ ಹೋಗಕ್ ಬಿಡ್ತಿಲ್ಲ, ಎಸ್, ನಾನು ಅದರಿಂದ ಪ್ರೊಟೆಕ್ಷನ್ ಮಾಡ್ಕೋಬಹುದು. ಅದನ್ನ ಹೇಳ್ತಕ್ಕಂಥದ್ದೇ ಆರ್ಟಿಕಲ್ ಫೋರ್ಟೀನ್ ಹೇಳುತ್ತೆ. ಇನ್ನು ಆರ್ಟಿಕಲ್ ಫಿಫ್ಟೀನ್, ಆರ್ಟಿಕಲ್ ಫಿಫ್ಟೀನ್ ಏನ್ ಹೇಳುತ್ತೆ, ಇದು ಬಹಳ ಇಂಪಾರ್ಟೆಂಟ್. ಜಾತಿ, ಲಿಂಗ, ಧರ್ಮ, ಜನಾಂಗ ಮತ್ತು ಹುಟ್ಟಿದ ಸ್ಥಳದ ಆಧಾರದ ಮೇಲೆ ಯಾರನ್ನು ಭೇದ ಭಾವ ಮಾಡುವಂತಿಲ್ಲ. ನಾನು ಯಾವುದೋ ಒಂದು ಕೆಳಜಾತಿಯಲ್ಲಿ ಹುಟ್ಟಿದ್ದೀನಿ ಅಂತ ನನ್ನನ್ನ ಹೊಗಳುವಂಗಿಲ್ಲ ಅಥವಾ ತೆಗಳುವಂಗಿಲ್ಲ. ನಾನು ಯಾವುದೋ ಬೇರೆ ಅಸ್ಸಾಮೋ ಅಥವಾ ಇನ್ಯಾವುದೋ ಒಂದು ಬೇರೆ ಪ್ರದೇಶದಲ್ಲಿದ್ದೀನಿ ಅಂತ ಮಾಡಂಗಿಲ್ಲ. ನನ್ನ ಜನಾಂಗದ ಬಗ್ಗೆ ಮಾಡಂಗಿಲ್ಲ, ನನ್ನ ಭಾಷೆಯನ್ನು ಇಟ್ಕೊಂಡು ಯಾವುದೇ ರೀತಿಯಾದಂಥ ತಾರತಮ್ಯ ಮಾಡುವಂಗಿಲ್ಲ ಅಂತ ಆರ್ಟಿಕಲ್ ಫಿಫ್ಟೀನ್ ಹೇಳುತ್ತೆ. ಆರ್ಟಿಕಲ್ ಫೋರ್ಟೀನ್ ಏನ್ ಹೇಳ್ತು, ಎಲ್ಲರೂ ಕಾನೂನಿನ ಮುಂದೆ ಸಮಾನರು ಅಂತ ಹೇಳುತ್ತೆ.
ಮತ್ತೆ ಇಲ್ಲಿ ಕಾನೂನು ಮುಂದೆ ಎಲ್ಲರೂ ಸಮಾನರು ಅಂದ್ರೆ ರಾಷ್ಟ್ರಪತಿ ರಾಜ್ಯಪಾಲರಿಗೆ ವಿಶೇಷ ಅಧಿಕಾರ ಇದೆ ಇಲ್ರಿ ಅಂತ. ಎಸ್, ಅಲ್ಲಿ ಅದನ್ನ ಬಿಟ್ಟು ಏನಂದ್ರೆ ರಾಷ್ಟ್ರಪತಿ ಅಥವಾ ರಾಜ್ಯಪಾಲರು ಈ ರಾಷ್ಟ್ರದ ಮಹೋನ್ನತ ಹುದ್ದೆಯಲ್ಲಿರ್ತಕ್ಕಂಥವ್ರು, ಅವರುಗಳಿಗೆ ಬಿಟ್ಟು. ಮತ್ತೆ ಇನ್ನೊಂದು ನೀವು ಅನ್ಬೋದು, ಇಲ್ಲ ಆರ್ಟಿಕಲ್ ಫೋರ್ಟೀನ್ ಅಲ್ಲಿ ಹೌದು ಎಸ್ ಸಿ ಎಸ್ ಟಿಗೆ ಸ್ಪೆಷಲ್ ರಿಸರ್ವೇಶನ್ ಇದೆ, ಹೆಂಗ್ ಸಮಾನರು? ಎಸ್, ಈ ಸಮಾಜದಕ್ಕೆ ಸಮಾಜದಲ್ಲಿ ತುಳಿತಕ್ಕೊಳಗಾದವರನ್ನ ಮೇಲೆ ತರುವಂತ ಸಾಂವಿಧಾನಿಕವಾದಂತಹ ಕಾಯ್ದೆಗಳು, ಅದನ್ನ ವಿರೋಧ ಮಾಡ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲರೂ ಕಾನೂನಿನ ಮುಂದೆ ಸಮಾನರು. ಆರ್ಟಿಕಲ್ ಫಿಫ್ಟೀನ್ ಏನ್ ಹೇಳುತ್ತೆ ಹೇಳದ್ನಲ್ಲ, ಜಾತಿ ಲಿಂಗ ಬೇ ಜಾತಿ ಲಿಂಗ ಮತ್ತು ಜನ್ಮಸ್ಥಳ ನಮ್ಮ ಭಾಷೆಯ ಆಧಾರದ ಮೇಲೆ ಯಾರನ್ನು ತಾರತಮ್ಯ ಮಾಡುವಂತಿಲ್ಲ ಅಂತ ಆರ್ಟಿಕಲ್ ಫಿಫ್ಟೀನ್ ಹೇಳುತ್ತೆ. ಆರ್ಟಿಕಲ್ ಸಿಕ್ಸ್ಟೀನ್ ಏನ್ ಹೇಳುತ್ತೆ ಅಂದ್ರೆ ಸಾರ್ವಜನಿಕ ಹುದ್ದೆಯಲ್ಲಿ ಎಲ್ಲರಿಗೂ ಸಮಾನತೆ ಅಂತ ಹೇಳುತ್ತೆ. ಫಾರ್ ಎಕ್ಸಾಂಪಲ್, ನಾವೆಲ್ಲ ಎಕ್ಸಾಮ್ಸ್ ಕಾಂಪಿಟೇಷನ್ ಮಾಡ್ತಾ ಇದ್ವಿ ಅಂದ್ರೆ ಇಲ್ಲಿ ಯಾರನ್ನು ನಮ್ಮವನು ನಿಮ್ಮವನು ಎನ್ನುವ ಸ್ವಪಕ್ಷಪಾತ, ಸ್ವಜನ ಪಕ್ಷಪಾತ, ಜಾತಿ ಅಥವಾ ಜನಾಂಗ ಅಥವಾ ನಮ್ಮ ಭಾಷೆಯವನು ಅಥವಾ ನಮ್ಮವನು ನಿಮ್ಮವನು ಎನ್ನುವ ತಾರತಮ್ಯ ಮಾಡುವಂಗಿಲ್ಲ. ಭಾರತದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಮಾನವಾದಂತಹ ಉದ್ಯೋಗ ಅವಕಾಶಗಳನ್ನ ಕೊಡಬೇಕು. ಈ ಸಿವಿಲ್ ಸರ್ವಿಸಸ್ ಅಂತ ಬರ್ತಾವಲ್ಲ, ಅಲ್ಲಿ ಎಲ್ರಿಗೂ ಸಮಾನತೆಯನ್ನು ಕೊಡಬೇಕು. ಯಾರೂ ಮೇಲಲ್ಲ, ಯಾರೂ ಕೇಳಲ್ಲ, ಎಲ್ಲರಿಗೂ ಸಮಾನರನ್ನಾಗಿ ನೋಡ್ಬೇಕಂತ ಹೇಳುತ್ತೆ. ಸೊ ಹಂಗಂದ್ರೆ ಎಸ್, ನಾವು ಪಿ ಎಸ್ ಐ ಬರಿತಾ ಇದ್ವಿ ಅಥವಾ ಕೆ ಎಸ್ ಬರೀತಾ, ಅಲ್ಲಿ ಬೇರೆ ಬೇರೆ ಡಿವೈಡ್ ಮಾಡಿದಾರಲ್ರಿ, ಅವ್ರಿಗೆ ಹೆಚ್ಚಿಗೆ ಸೀಟ್ ಇದಾವೆ, ನಮ್ಗೆ ಕಡಿಮೆ ಸೀಟ್ ಇದಾವೆ, ಎಸ್ ಅನ್ಬೋದು. ಬಟ್ ಅದು ಇದಕ್ಕೆ ಅಪವಾದ ಅಲ್ಲ. ಅದೇನಂದ್ರೆ ಅದಾಗ್ಲೇ ಹೇಳಿದ್ನಲ್ಲ, ಸಮಾಜದ ತುಳಿತಕ್ಕೊಳಗಾದವರನ್ನ ಮೇಲ್ತರುವ ಒಂದು ಮಾರ್ಗ ಆಗಿದೆ, ಅದು ಈ ಕಾನೂನಿಗೆ ವಿರುದ್ಧವಾದದ್ದು ಅಂತ ನಾವು ಹೇಳಕ್ಕಾಗಲ್ಲ. ಸೊ ಹಾಗಾಗಿ ಆರ್ಟಿಕಲ್ ಹದಿನಾರು ಏನ್ ಹೇಳುತ್ತೆ, ಸಾರ್ವಜನಿಕ ಹುದ್ದೆಗಳಲ್ಲಿ ಸಮಾನತೆ ಅಂತ ಹೇಳುತ್ತೆ. ಇನ್ನು ಆರ್ಟಿಕಲ್ ಸೆವೆಂಟೀನ್ ಬರುತ್ತೆ, ಇದು ಬಹಳ ಇಂಪಾರ್ಟೆಂಟ್, ಬಹಳ ಮ್ಯಾಕ್ಸಿಮಮ್ ಟೈಮ್ ಆಫ್ ಎಕ್ಸಾಮ್ ಅಲ್ಲಿ ಈ ಕ್ವಶನ್ ಆಗಿದೆ. ಆರ್ಟಿಕಲ್ ಸೆವೆಂಟೀನ್ ಏನ್ ಹೇಳುತ್ತಂದ್ರೆ ಅಸ್ಪೃಶ್ಯತೆ ನಿವಾರಣೆ, ಸಮಾಜದಲ್ಲಿ ಇರುವಂತ ಅಸ್ಪೃಶ್ಯತೆಯನ್ನ ನಿವಾರಣೆ ಮಾಡಬೇಕು ಅಂತ ಹೇಳುತ್ತೆ. ಅಂದ್ರೆ ಈತ ಶೂದ್ರ, ಈತ ಕೆಳ ಜಾತಿಯವನು, ಈತನನ್ನ ಸಮಾಜದಿಂದ ಹೊರಗಿಡಬೇಕು ಅಂತ ನಮ್ಮ ಕಾಲ ಕಾಲಾಂತರದಿಂದ ಬಂದಿರ್ತಕ್ಕಂಥ. ಬಟ್ ಅಲ್ಲಿ ಅಟ್ ಪ್ರೆಸೆಂಟ್ ಇದು ನಮಗೆ ಅವಶ್ಯವಿಲ್ಲ. ಇಲ್ಲಿ ಯಾವುದೇ ಕೆಳ ಜಾತಿಯವನು ಮೇಲ್ಜಾತಿಯವನೆಂದು ತಾರತಮ್ಯ ಮಾಡಂಗಿಲ್ಲ ಅಂತ ಹೇಳುತ್ತೆ. ಯಾವುದು? ಆರ್ಟಿಕಲ್ ಹದಿನೇಳು. ಏನೋ ತಾರತಮ್ಯ ತಾರತಮ್ಯ ಮಾಡಂಗಿಲ್ಲ, ಅಸ್ಪೃಶ್ಯತೆ. ಯಾವುದಕ್ಕೆ ಅಸ್ಪೃಶ್ಯತೆ? ಅಸ್ಪೃಶ್ಯರು, ಕೆಳಗಿನವರು, ದಮನಿ ದಮನಿತರು ಅನ್ನುವಂತಹ ಒಂದು ಏನೋ ಕೆಳಜಾತಿಯವ ಮೇಲ್ಜಾತಿಯವ ಅನ್ನುವಂಥ ತಾರತಮ್ಯ ಮಾಡಂಗಿಲ್ಲ. ಹಂಗ್ ಮಾಡಿದ್ರೆ ಲಾಕಪ್ ಹೋಗ್ಬೇಕು. ಅದಕ್ಕೆ ಅದರದ್ದೇ ಆದಂತ ಕಾನೂನುಗಳಿದಾವೆ, ಸರ್ಕಾರ ಅದಕ್ಕೆ ಅದರದ್ದೇ ಆದಂತ ಕಾನೂನುಗಳನ್ನ ಮಾಡಿರ್ತಕ್ಕಂಥದ್ದು. ಹದಿನೇಳು. ಇನ್ನು ಹದಿನೆಂಟು ಆರ್ಟಿಕಲ್ ಏಟೀನ್ ಏನ್ ಹೇಳುತ್ತೆ? ಆರ್ಟಿಕಲ್ ಏಟೀನ್ ಏನ್ ಹೇಳುತ್ತೆ? ಭಾರತ ದೇಶದಲ್ಲಿ ಯಾವುದೇ ರೀತಿಯಾದಂತಹ ಬಿರುದು ಬಾವಲಿಗಳನ್ನ ಕೊಡುವಂಗಿಲ್ಲ. ಸ್ವತಂತ್ರದ ಮುಂಚೆ ಇತ್ತು, ರಾವ್, ಬಹದ್ದೂರ್, ಕುಲಕರ್ಣಿ, ದೇಸಾಯಿ, ಗೌಡ್ರು ಅನ್ನುವಂತಹ ಕಾನೂನುಗಳಿತ್ತು. ಆದರೆ ಸ್ವತಂತ್ರದ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಸಂವಿಧಾನವನ್ನು ನಾವೇ ಅಳವಡಿಸ್ಕೊಂಡ್ವಲ್ಲ, ಅದಾದ ನಂತರದಲ್ಲಿ ಯಾವುದೇ ರೀತಿಯಾದಂತಹ ಬಿರುದುಗಳನ್ನ ಬಿರುದು ಬಾವಲಿಗಳನ್ನ ಪಡ್ಕೊಳ್ಳುವಂಗಿಲ್ಲ. ಒಂದೆರಡನ್ನ ಬಿಟ್ಟು ಯಾವುದು? ಶಿಕ್ಷಣ ಮತ್ತು ಸೇನೆ ಅಥವಾ ಆರ್ಮಿ ಇಲ್ಲಿ ಕೊಡ್ಬೋದು. ಎಜುಕೇಶನ್ ನಲ್ಲಿ ಮತ್ತು ಯಾವುದು ಆರ್ಮಿಯಲ್ಲಿ ನೀವು ಕೊಡ್ಬೋದು. ಕಮಾಂಡರ್, ಜನರಲ್, ಕ್ಯಾಪ್ಟನ್ ಈ ತರ ಕೊಡ್ತಾರೆ, ಸುಬೇದಾರ್ ಅಲ್ಲಿ ಕೊಡಬಹುದು. ಇವನ್ ಶಿಕ್ಷಣ ಸಂಸ್ಥೆಗಳನ್ನು ಕೊಡಬಹುದು. ಹಂಗಂದ್ರೆ ಮತ್ತು ಭಾರತ ರತ್ನ ಅಂತ ಕೊಡ್ತಾರೆ, ಪದ್ಮಶ್ರೀ ಅವಾರ್ಡ್ ಅಂತ ಕೊಡ್ತಾರೆ. ಸೊ ಅವುಗಳು ಬಿರುದಲ್ವೇನು? ನೋ, ಅವುಗಳು ಬಿರುದಲ್ಲ, ಅವುಗಳು ಪ್ರಶಸ್ತಿ ಅಂತ ನಾವು ಕರಿತೀವಿ. ಅದನ್ನು ಬಿಟ್ರೆ ನಾವು challenging star, golden star, rocking star ಅವೆಲ್ಲ ಬಿರುದುಗಳಲ್ಲ, ಅವು ನಮ್ಮ ವಾಸ್ತವಿಕ ಜೀವನದಲ್ಲಿ ಬಳಸ್ತಕ್ಕಂಥದ್ದು. ಆದರೆ ಇಲ್ಲಿ ಮೂಲ ಏನಂದ್ರೆ ತಲೆ ತಲಾಂತರದಿಂದ ಏನಿತ್ತು, ಊರಲ್ಲಿ ಜಮೀನ್ದಾರ, ಗೌಡ್ರು, ದೇಸಾಯಿಗಳು, ಈ ರೀತಿ ಬೇರೆ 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 ಬಿರುದುಗಳಿತ್ತು. ರಾವ್, ರಾಜಾ ಬಹದ್ದೂರ್, ಮಹಾರಾಜ, ಈ ರೀತಿ ಈ ರೀತಿ ಇತ್ತಲ್ಲ, ಅವುಗಳೆಲ್ಲವೂ ಜನರಲ್ಲಿ ಅಸಮಾನತೆಯನ್ನ ಉಂಟು ಮಾಡುತ್ತೆ. ಹಾಗಾಗಿ ಅವುಗಳನ್ನ ತೆಗೆದು ಹಾಕಬೇಕು ಅನ್ನೋ ಉದ್ದೇಶದಿಂದಾನೇ ಏನ್ ಮಾಡಿದ್ರು, ಈ ಏಯ್ಟೀನ್ ಆರ್ಟಿಕಲ್ ಅನ್ನ ಸೇರಿಸಿದ್ರು. ಎಸ್, ಸಮಾನತೆ ಹಕ್ಕಲ್ಲಿ ಇವು ನಾಲ್ಕು ಬರ್ತವೆ. ಇವು ಹೇಳದ್ನಲ್ಲ ಈಗ, ಒಂದು ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೆಂಟು, ಹದಿನೆಂಟು. ಇನ್ನೊಂದ್ಸಾರಿ ರಿವಿಷನ್ ಮಾಡ್ಬಿಡೋಣ, ಕ್ವಿಕ್ ರಿವಿಷನ್. ಆರ್ಟಿಕಲ್ ಫೋರ್ಟೀನ್ ಏನ್ ಹೇಳುತ್ತೆ? All are equal in front of law ಅಂತ ಹೇಳುತ್ತೆ. ಅಂದ್ರೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಮತ್ತು ಸಮಾನ ರಕ್ಷಣೆಯನ್ನು ಪಡ್ಕೊಳ್ತಾರೆ ಅಂತ ಹೇಳುತ್ತೆ. ಆರ್ಟಿಕಲ್ ಹದಿನೈದು ಏನ್ ಹೇಳುತ್ತೆ? ಈ ಭಾರತದಲ್ಲಿ ಭಾರತ ಸಂವಿಧಾನದ ಅಡಕವಾಗಿರುವಂತೆ ಜಾತಿ, ಲಿಂಗ, ಧರ್ಮ ಮತ್ತು ಹುಟ್ಟು ಸ್ಥಳ, ಜನಾಂಗದ ಆಧಾರದ ಮೇಲೆ ತಾರತಮ್ಯ ಮಾಡಂಗಿಲ್ಲಪ್ಪ ತಮ್ಮ ಅಂತ ಇದು ಹೇಳುತ್ತೆ. ಇನ್ನು ಆರ್ಟಿಕಲ್ ಸಿಕ್ಸ್ಟೀನ್ ಏನ್ ಹೇಳುತ್ತೆ? ಸಾರ್ವಜನಿಕ ಹುದ್ದೆಗಳಲ್ಲಿ ಯಾವುದೇ ತಾರತಮ್ಯವನ್ನ ಮಾಡದೆ ಎಲ್ಲರಿಗೂ ಕೂಡ ಸಮಾನ ಹಕ್ಕನ್ನ ಕೊಡಬೇಕು, ಸಮಾನ ಸೇವೆಯನ್ನು ಕೊಡ್ಬೇಕಂತ ಹೇಳುತ್ತೆ. ಇನ್ನು ಆರ್ಟಿಕಲ್ ಸೆವೆಂಟೀನ್ ಅಸ್ಪೃಶ್ಯತೆ ತೊಡೆದ ಹಾಕುವಿಕೆ, ನೀನು ಕೆಳಜಾತಿಯವ ಮೇಲ್ಜಾತಿಯವ ಎಂಬ ತಾರತಮ್ಯವನ್ನ ಮಾಡುವಂತಿಲ್ಲ ಅಂತ ಆರ್ಟಿಕಲ್ ಸೆವೆಂಟೀನ್ ಹೇಳುತ್ತೆ. ಇನ್ನು ಆರ್ಟಿಕಲ್ ಏಯ್ಟೀನ್ ಈಗ ಜಸ್ಟ್ ನಾ ಎಕ್ಸ್ಪ್ಲೇನ್ ಮಾಡ್ದಂಗೆ ಯಾವುದೇ ರೀತಿಯಾದ ಬಿರುದು ಬಾವಲಿಗಳನ್ನ ಕೊಡುವಂಗಿಲ್ಲ, ಅವು ರದ್ದು ಮಾಡಲಾಗಿದೆ. ಮತ್ತೆ ಬೇರೆ ದೇಶದಿಂದ ಕೊಡ್ತಾರಲ್ಲ ಅದಕ್ಕೆ ಎಸ್ ಅದನ್ನು ಪಡ್ಕೊಬಹುದು ರಾಷ್ಟ್ರಪತಿಯ ಒಪ್ಪಿಗೆಯ ಮೇರೆಗೆ. ಬೇರೆ ರಾಷ್ಟ್ರದ ಇಂದ ಪಡುವಂತಹ ಪ್ರಶಸ್ತಿಗಳನ್ನ, ಬಿರುದುಗಳ ಪ್ರಶಸ್ತಿಗಳನ್ನ ಪಡೆದುಕೊಂಡರೂ ಕೂಡ ರಾಷ್ಟ್ರಪತಿಯ ಒಂದು ಅನುಮೋದನೆಯ ಮೇರೆಗೆ ಆಗತ್ತೆ. ಸೊ ಇದು ಏನಂದ್ರೆ ರೈಟ್ ಟು ಇಕ್ವಾಲಿಟಿ ಅಂತ ಬರುತ್ತೆ ಇದು.